ಗಿಲ್ಲಿ ನಟ ಮಳವಳ್ಳಿ ನಟರಾಜ್ ಅವರ ತಮ್ಮ ಹಾಸ್ಯ ಚತುರತೆ ಮತ್ತು ವಿಶಿಷ್ಟ ಶೈಲಿಯ ನಟನೆಯ ಮತ್ತು ಕಿರುತೆರೆಯ ಮತ್ತು ಬೆಳ್ಳಿತೆರೆಯಲ್ಲಿ ಗುರುತಿಸಿಕೊಂಡಿದ್ದಾರೆ ಗಿಲ್ಲಿ ಅವರು. ಇವರು ಗಿಲ್ಲಿ ನಟ ಎಂಬುದಾಗಿ ತುಂಬ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ಇವರು ರೈತ ಕುಟುಂಬದಿಂದ ಬಂದು ಇವರು ಸೆಟ್ ಸಹಾಯಕ ಮತ್ತು ಆರ್ಟ್ ಅಸಿಸ್ಟೆಂಟ್ ಆಗಿ ವೃತ್ತಿ ಜೀವನವನ್ನು ಆರಂಭಿಸಿ ಅನೇಕ ಶೋಗಳಲ್ಲಿ ಕೂಡ ಇವರು ಭಾಗವಹಿಸಿದರು. ಬನ್ನಿ, ಗಿಲ್ಲಿ ನಟನ ಬಗ್ಗೆ ನಾವು ಅವರು ಎಷ್ಟು ಓದಿದ್ರು ಮತ್ತು ಯಾವ್ಯಾವ ಶೋಗಳಲ್ಲಿ ಭಾಗವಹಿಸಿದ್ರು ಅಂತ ನೋಡೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗಿಲ್ಲಿ ನಟ ಮಂಡ್ಯದ ಮಳವಳ್ಳಿ ಮೂಲದ ಜನಪ್ರಿಯ ಕನ್ನಡ ಹಾಸ್ಯ ನಟ, ಹಾಗೆ ಯೂಟ್ಯೂಬರ್ ಮತ್ತು ಬಿಗ್ ಬಾಸ್ ಸೀಸನ್ 12ರ ವಿಜೇತರಾಗಿ ಗಿಲ್ಲಿ ನಟರವರು ವಿನ್ನರ್ ಆಗಿದ್ದಾರೆ. ಹಾಗೆ ಇವರು ರೈತ ಕುಟುಂಬದಿಂದ ಬಂದಿದ್ದಾರೆ ಮತ್ತು ಇವರು ಸೆಟ್ ಸಹಾಯಕ ಮತ್ತು ಆರ್ಟ್ ಅಸಿಸ್ಟೆಂಟ್ ಆಗಿ ವೃತ್ತಿ ಜೀವನವನ್ನು ಮೊದಲನೇ ಪ್ರಾರಂಭಿಸಿದ್ರು. ಹಾಗೆ ಇವರು ಮೊದಲನೇದಾಗಿ ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಎಂಬ ರಿಯಾಲಿಟಿ ಶೋಗಳಲ್ಲಿ ಇವರು ಭಾಗವಹಿಸಿ ತನ್ನ ಪ್ರಾಪರ್ಟಿ ಕಾಮಿಡಿಯನ್ನು ಮಾಡಿ ಕನ್ನಡಿಗರ ಮನೆ ಮಾತಾಗಿದ್ದರು. ಹಾಗೆ ಗಿಲ್ಲಿ ಅವರು ಎಲ್ಲೇ ಹೋದರೂ ಜನರನ್ನು ನಗಿಸುತ್ತಿದ್ದರು. ಹಾಗೆ ಇವರ ಕಾಮಿಡಿಗೆ ಫಿದಾ ಆಗದವರೇ ಇಲ್ಲ ಎಂಬುದಾಗಿ ಹೇಳ್ಬೋದು. ಗಿಲ್ಲಿ ನಟರವರು ಕಾಮಿಡಿ ಕಿಲಾಡಿಗಳು ಸೀಸನ್ 4ಕ್ಕೆ ಆಯ್ಕೆಯಾಗಿ ಅದರಲ್ಲಿ ರನ್ನರ್ ಅಪ್ ಆಗಿ ಅವರು ವಿನ್ನರ್ ಆಗ್ತಾರೆ. ಹಾಗೆ ಗಿಲ್ಲಿ ನಟರವರು ಕೂಡ ಎಲ್ಲ ಮನೆ ಮನೆ ಮಾತಾದರು. ಹಾಗೆ ಅವರ ನಿಜವಾದ ಹೆಸರು ಏನು ಅಂದರೆ ನಟರಾಜ್ ಅಂತ ಹೇಳಿ. ಹಾಗೆ ನಟರಾಜ್ ಎಂಬ ಹೆಸರನ್ನು ಹೊಂದಿದ ಅವರು ಗಿಲ್ಲಿ ಎಂದೇ ಈಗ ಫೇಮಸ್ ಆಗಿದ್ದಾರೆ. ಹಾಗೆ ಅವರಿಗೆ ಜನಪ್ರಿಯ ತಂದುಕೊಟ್ಟ ಹೆಸರು ಗಿಲ್ಲಿ ಎಂಬುದಾಗಿ. ಹಾಗೆ ಗಿಲ್ಲಿ ಹೆಸರನ್ನು ಅವರು ಬಿಡದೆ ಅವರು ಆ ಹೆಸರಿನ ಮುಂದೆ ಗಿಲ್ಲಿ ನಟ ಎಂಬುದಾಗಿ ಅವರು ಅವರ ಹೆಸರನ್ನು ಬದಲಾವಣೆಯನ್ನು ಮಾಡಿಕೊಂಡ್ರು. ಹಾಗೆ ಗಿಲ್ಲಿ ನಟನವರು ಅವರು ಜನಿಸಿದ್ದು 21 ಜೂನ್ 1998ರಲ್ಲಿ ಅವರು ಜನಿಸಿದರು. ಅವರ ಊರು ದಡದಪುರ, ಮಳವಳ್ಳಿ ತಾಲೂಕು, ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ಗಿಲ್ಲಿ ನಟನವರು ಜನಿಸಿದರು. ಹಾಗೆ ಅವರು ಓದಿದ್ದು 10ನೇ ತರಗತಿ. ಹಾಗೆ 10ನೇ ತರಗತಿ ಮುಗಿದ ಮೇಲೆ ಅವರು ITIಯನ್ನು ಮುಗಿಸಿ ಅಲ್ಲೇ ಎಕ್ಸಾಮ್ ಬರೆದು ಅದೇ ದಿನದಂದು ಅವರು ಬೆಂಗಳೂರಿಗೆ ತಮ್ಮ ವೃತ್ತಿ ಜೀವನವನ್ನು ಮಾಡಲಿಕ್ಕೆ ಅವರು ಬೆಂಗಳೂರಿಗೆ ಕಾಲಿಟ್ಟರು ಅಂತಾನೆ ಹೇಳ್ಬೋದು. ಹಾಗೆ ಗಿಲ್ಲಿ ಅವರು ಅವರ ನಟ ಮತ್ತು ಹಾಸ್ಯಗಾರ, ಯೂಟ್ಯೂಬರ್ ಆಗಿ ಅವರು ಕೆಲಸಗಾರರಾಗಿ ಅವರು ವೃತ್ತಿ ಜೀವನದಲ್ಲಿ ಕಾರ್ಯ ಮಾಡಿದ್ರು ಅಂತಾನೆ ಹೇಳ್ಬೋದು.
ಅನೇಕ ಸಿನಿಮಾಗಳಲ್ಲಿ ಗಿಲ್ಲಿ ನಟನವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಲಂಗೋಟಿ ಮ್ಯಾನ್ the devil ಎಂಬ ಮೂಲಕ ಇವರು ತುಂಬಾ ಪ್ರಸಿದ್ಧಿಯನ್ನು ಪಡೆದುಕೊಂಡರು. ಹಾಗೆ ಇವರು ಬಿಗ್ ಬಾಸ್ ಸೀಸನ್ 12ಕ್ಕೆ ಇಲ್ಲಿ ಬಿಗ್ ಬಾಸಿಗೆ ಬಂದು ಅನೇಕ ಲಕ್ಷ ಲಕ್ಷ ಹಾಗೆ ಕೋಟಿ ಜನಗಳ ಮತ್ತು ಎಲ್ಲ ರೀತಿಯ ವಿವಿಧ ರಾಜ್ಯಗಳ ಪ್ರೀತಿಯನ್ನು ಇವರು ಪಡೆದುಕೊಂಡ್ರು. ಹಾಗೆ ಗಿಲ್ಲಿ ನಟನವರು ಈಗ ತುಂಬಾ ಫೇಮಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಮಳವಳ್ಳಿ ನಟರಾಜ್ ಅವರು ತಮ್ಮ ಹಾಸ್ಯ ಚತುರತೆ ಮತ್ತು ವಿಶಿಷ್ಟ ಶೈಲಿಯ ನಟನೆಯ ಮೂಲಕ ಕಿರುತೆರೆಯ ಮತ್ತು ಬೆಳ್ಳಿತೆರೆಯಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವರು ತುಂಬಾನೇ ಪ್ರಸಿದ್ಧಿಯನ್ನ ಪಡೆದುಕೊಂಡು ಹಾಗೆ ಈಗ ಎಲ್ಲ ರೀತಿಯ ವ್ಯವಸಾಯಗಳಲ್ಲೂ ಕೂಡ ನಟನೆಯಲ್ಲಿಯೂ ಕೂಡ ಗಿಲ್ಲಿ ಅವರು ಮಿಂಚುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈಗ ಗಿಲ್ಲಿ ಅವರು ಅನೇಕ ಸಿನಿಮಾಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಅವರಿಗೆ ತುಂಬ ಡಿಮ್ಯಾಂಡ್ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗಿಲ್ಲಿ ನಟನಿಗೆ ಒಂದು ಲೈಕನ್ನು ಕೊಟ್ಟೇ ಕೊಡ್ತೀರಾ ಅಂತ ಹೇಳಿ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching.